ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಇಂದಿರಾ ಗೋವಿಂದನವರೇ, ವೇದಿಕೆ ಮೇಲೆ ಆಸನರಾಗಿರ್ತಕ್ಕಂಥ ಕೋಚ್ಮೋ ನಿರ್ದೇಶಕರು, ನಮ್ಮೆಲ್ಲ ಹಿತೈಷಿಗಳಾಗಿರ್ತಕ್ಕಂಥ ಕಾಡೇಪಲ್ಲಿ ನಾಗರಾಜನವರೇ, ಹಾಗೂ ನಮ್ಮ ಕೋಚ್ಮುಲ್ ವ್ಯವಸ್ಥಾಪಕ ನಿರ್ದೇಶಕರಾಗಿರ್ತಕ್ಕಂಥ ಸನ್ಮಾನ ಶ್ರೀ ಗೋಪಾಲಣ್ಣವರೇ, ವೇದಿಕೆ ಮೇಲೆ ಆಸನರಾಗಿರ್ತಕ್ಕಂಥ ಮತ್ತೋರ್ವ ನಿರ್ದೇಶಕರಾಗಿರ್ತಕ್ಕಂಥ ನಮ್ಮ ಹುಡುಗರು ಹರೀಶಣ್ಣವರೇ, ಮತ್ತೋರ್ವ ಸಾಕಷ್ಟು ಗಣ್ಯ ವ್ಯಕ್ತಿಗಳು ಮಾತಾಡಿದ್ದಾರೆ, ಸಾಕಷ್ಟು ವಿಷಯಗಳು ಹಂಚ್ಕೊಂಡಿದ್ದಾರೆ. ಇವತ್ತು ಕ್ಷೀರ ಮಹೋತ್ಸವ ಈ ಕಾರ್ಯಕ್ರಮಕ್ಕೆ ಈ ಕೋಚ್ ಮೂಲ ಅಧ್ಯಕ್ಷರು ಸನ್ಮಾನ ಶ್ರೀ ನಂಜೇಗೌಡರು ಬರಬೇಕಿತ್ತು. ಯಾವ ಕಾರಣದಿಂದ ಈ ಕಾರ್ಯಕ್ರಮಕ್ಕೆ ಗೈರಾಜರಾಗಿದ್ದಾರೆ ಅಂತ ಗೊತ್ತಿಲ್ಲ. ಈ ತರ ಕಾರ್ಯಕ್ರಮಕ್ಕೆ ಬಂದು ಈ ಒಂದು ಕೋಚ್ ಮೂಲ್ ಒಂದು ಅಭಿವೃದ್ಧಿಯನ್ನ ಪಡಿಸಲಿಕ್ಕೆ ಅವರ ಒಂದು ಇದು ಕೂಡ ಬೇಕಾಗುತ್ತೆ. ಅಧಿವೇಶನದಲ್ಲಿ ನಡೀತಾ ಇದೆ. ಸುಮಾರು ಅಧಿವೇಶನ ಎರಡು ದಿವಸಗಳಿಂದ ಸಾಕಷ್ಟು ನಮ್ಮ ಹೈಕಮಾಂಡ್ ಸೂಚನೆಯಂತೆ ಕೂಡ ನಮ್ಮ ಪಕ್ಷದ ಎಲ್ಲಾ ಶಾಸಕರು ಕೂಡ ಕಾಂಗ್ರೆಸ್ ಸರ್ಕಾರದ ಮೇಲೆ ಒತ್ತಡವನ್ನ ಮಾಡ್ತಾ ಇದ್ದೀವಿ, ಗಲಾಟೆಯನ್ನ ಮಾಡ್ತಾ ಇದ್ದೀವಿ, ನಮ್ಮ ಹಕ್ಕನ್ನು ಚಲಾಯಿಸ್ತಾ ಇದ್ದೀವಿ. ಅಷ್ಟು ಟಿವಿ ಮಾಧ್ಯಮಗಳಲ್ಲಿ ಬರ್ತಾ ಇದೆ, ನಾವು ನೋಡ್ತಾ ಇದ್ದೀರಿ, ಸಾಕಷ್ಟು ಗಲಾಟೆಗಳು ನಡೀತಾ ಇದಾವೆ. ಸಾಕಷ್ಟು ಜನ ವಿದ್ಯಾವಂತರು ಏನಂತ ಇವ್ರಿಗೇನು ಬೇರೆ ಗಲ ಕೆಲಸ ಇಲ್ವಾ ಅನ್ಕೊಂತೀವಿ. ಸಾಕಷ್ಟು ವಿಚಾರ ಇವ್ರೇನ್ ಎಂ ಎಲ್ ಆಗಿರೋ ಬರೀ ಗಲಾಟೆ ಮಾಡಕ್ ಅನ್ಕೊಂತೀವಿ. ಇದು ನಮ್ಮ ಹಕ್ಕು. ಇವತ್ತು ನಾನು ಒಂದು ಮಾತನ್ನು ಕೇಳಕ್ಕೆ ಕೋಚ್ ಮಾಲ್ ನಿರ್ದೇಶಕ ಮತ್ತು ಕೋಚ್ ಮಾಲ್ ಅಧ್ಯಕ್ಷರು ಹಾಗೂ ನಿಮ್ಮ ಮಂಡಳಿಯ ಕೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಸುಮಾರು ಆರು ತಿಂಗಳಿಂದ ನನ್ನ ರೈತರಿಗೆ ಎಪ್ಪತ್ತೆಂಟು ಕೋಟಿ ರೂಪಾಯಿ ಕೊಡ್ಬೇಕು. ನೀವು ನೀವು ಕೇಳಿದ್ರೆ ಏನ್ ಹೇಳ್ತಾ ಇದ್ದೀರಿ? ನೀವು ಹಾಲು ಸಾಕಷ್ಟು ಜಾಸ್ತಿ ಆಗ್ಬಿಟ್ಟಿದೆ ಅಂತ ಕೇಳ್ತಿದ್ದೀರಿ. ನಾನು ನಿಮ್ ಪ್ರಶ್ನೆ ಕೇಳ್ತೀನಿ, ಹಾಲು ಕಮ್ಮಿ ಆದ್ರೆ ರೇಟ್ ಜಾಸ್ತಿ ಮಾಡ್ತೀರಾ? ನೀವು ಹಾಲು ಜಾಸ್ತಿ ಆಗಿದೆ, ಉತ್ಪನ್ನ ಜಾಸ್ತಿ ಆಗಿದೆ, ಆದ್ರೆ ರೈತರನ್ನ ಕಟ್ ಮಾಡ್ತಿದೀವಿ ಅಂತ ಹೇಳ್ತಿದ್ದೀರಿ. ನಾನು ನಿಮ್ ಪ್ರಶ್ನೆ ಶಾಸಕರಾಗಿ ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ, ಬಹುಶಃ ನಿಮ್ಗೆ ಹಾಲು ಕಮ್ಮಿ ಆದಾಗ ಇಪ್ಪತ್ತು ರೂಪಾಯಿ తీసుకోಪ್ಪ ಅಂತ ಯಾಕೆ ಕೊಡ್ತೀರಾ? ಒಂದ್ ಪ್ರಶ್ನೆ, ಹೌದಾನೆ? ಸರ್ಕಾರಕ್ಕೊಂದು ಪ್ರಶ್ನೆ ಕೇಳ್ತೀನಿ. ಇವತ್ತು ಮುಳಬಾಗಲ್ ತಾಲೂಕು ಕೋಲಾರ ಜಿಲ್ಲೆ ಒಂದು ಇತಿಹಾಸವನ್ನು ಪುಟಗಳು ತಿರುಗಿಸಿ ನೋಡಿದಾಗ ಬಹುಶಃ ದೇವರ ನಾಡು ಅಂತ ಹೆಸರಿಡ್ಬೋದು ನಮ್ಮ ತಾಲೂಕಿಗೆ. ಇತಿಹಾಸ ಸಾವಿರದ ಇನ್ನೂರು ಸಾವಿರದ ಮುನ್ನೂರು ಇರ್ತಕ್ಕಂಥ ವರ್ಷಗಳ ದೇವಸ್ಥಾನಗಳಿದೆ. ಯಾರು ಈ ಕಡೆ ತಿರುಗಿ ನೋಡ್ತಾ ಇಲ್ಲ. ನನ್ನ ಮಗನ ಮುಳಬಾಗಲ್ ದೋಸೆಗೆ ಮಾತ್ರ ತಿರುಗಿ ನೋಡ್ತೀನಿ, ಹ ಮುಳಬಾಗಲ್ ದೋಸೆಗೆ ಮಾತ್ರ ತಿರುಗಿ ನೋಡ್ತೀನಿ. ಈ ಕಡೆ ವಿರೂಪಾಕ್ಷ ದೇವಸ್ಥಾನ ಇದೆ, ಆವಡಿ ರಾಮಲಿಂಗೇಶ್ವರ ದೇವಸ್ಥಾನ ಇದೆ, ಕುರುಡಮಲ ದೇವಸ್ಥಾನ ಇದೆ, ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ದರ್ಗಾ ದೇವಸ್ಥಾನ ಇದೆ. ಸಾವಿರದ ಮುನ್ನೂರು ಇತಿಹಾಸ ಇರ್ತಕ್ಕಂಥ ಕದಂಬರು ಚಾಲುಕ್ಯರು ಆಗಿರ್ತಕ್ಕಂಥ ನಾಡು ಮುಳಬಾಗಲು. ಇಡೀ ಪ್ರಪಂಚಕ್ಕೆ ಆಲೂಗಡ್ಡೆ, ಟೊಮೊಟೊ ಮತ್ತು ಕ್ಷೀರವನ್ನ ಸಪ್ಲೈ ಮಾಡ್ತಕ್ಕಂಥ ಏಕೈಕ ವ್ಯಕ್ತಿಗಳಿದ್ರೆ ಈ ಮುಳಬಾಗಲು ತಾಲೂಕಿನವರು. ಇದ್ರ ಬಗ್ಗೆ ಹೊಣೆ ಇಲ್ಲ, ಇದ್ರ ಬಗ್ಗೆ ಘೋರ ಇಲ್ಲ. ಇಡೀ ಪ್ರಪಂಚಕ್ಕೆ ಮ್ಯಾಂಗೋ ಸಪ್ಲೈ ಮಾಡ್ತಾ ಇದೀವಿ, ಇದ್ರ ಬಗ್ಗೆ ಇಲ್ಲ.
ಇದ್ರ ಬಗ್ಗೆ ಇಲ್ಲ, ಬರೀ ರಾಜಕೀಯ ರಾಜಕೀಯ ರಾಜಕೀಯ. ಯಾರಾದ್ರೂ ಒಬ್ಬರು ಅಧಿಕಾರಿ ಯಾರಾದ್ರೂ ಬಂದ್ಬಿಟ್ರೆ ಇಲ್ಲಿ ಏನ್ ಗೊತ್ತಾ, ಎವ್ರ ಲೆಟರ್ ನಿಂಗೆ వచ్చేడు, ಯಾಕೆ ನಿಂಗೆ వచ్చేಡು ಅಡ್ಮೇಡ್ರ ಇನ್ಕೆ. ಅಭಿವೃದ್ಧಿ ಬಗ್ಗೆ ಹೇಳಿಕೆ ಬೇಡ, ರೈತರು ಏನಾಗ್ತಾ ಇದೆ ಬೇಡ, ರೈತರ ಮಕ್ಳು ಏನಾಗ್ತಾರಂತ ಬೇಡ, ಬರೀ ಇಪ್ಪತ್ನಾಲ್ಕು ಗಂಟೆ ರಾಜಕೀಯ ರಾಜಕೀಯ ರಾಜಕೀಯ. ಬಹುಶಃ ನಾನು ಯಾರೋ ಒಬ್ಬ ತಾಯಿ ಹೇಳಿದ್ರು, ಅಮ್ಮ ಯಾರೋ ಕಿರುಳ ಅಮ್ಮ ಹೇಳಿದ್ರು, ದಿನಕ್ಕೆ ಐವತ್ತು ಲೀಟರ್ ಹಾಲು ಹಾಕ್ತಾಳ, ದಿನಕ್ಕೆ ಐವತ್ತು ಲೀಟರ್ ಹಾಲು. ಇವತ್ತು ಬಹುಶಃ ನಾವ್ ಯಾವ್ದೋ ಯಾವ್ದೋ ಧರ್ಮದ ನದಿನೋ ಇಲ್ಲ ಕಾವೇರಿ ನದಿನೋ ಇನ್ನೊಂದ್ ನದಿನೋ ನಂಬಿ ಬದುಕ್ತಾ ಇಲ್ಲ ನಾವು. ಬಹುಶಃ ನಮಗೂ ಕಾವೇರಿನೋ ಇನ್ನೊಂದ್ ನದಿನೋ ಬಂದ್ಬಿಟ್ಟಿದೆ. ಇವತ್ತು ನಮ್ದು ಯಾರನ್ನು ಕೇಳಬೇಕಾಗಿಲ್ಲ ನಾವು. ಯಾವ ಸರ್ಕಾರ ಬೇಡ, ಅದ್ರ ಪರಿಸ್ಥಿತಿ ಬೇಡ ನಮ್ಗೆ. ನಮಗೆ ಕುಡಿಲಿಕ್ಕೆ ನೀರಿಲ್ಲ, ಬೆಳೆ ಮಾಡ್ಲಿಕ್ಕೆ ನೀರಿಲ್ಲ, ಏನ್ ಮಾಡ್ಲಿಕ್ಕೆ? ವರ್ಷಕ್ಕೊಂದ್ಸರಿ ಬರುತ್ತೆ ಮ್ಯಾಂಗೋ, ಎರಡು ವರ್ಷಕ್ಕೊಂದ್ಸರಿ ಬರುತ್ತೆ ಟೊಮೊಟೊ ಒಂದ್ ಸಾವಿರ ರೂಪಾಯಿ. ಇದಕ್ಕೆ ನಾವ್ ಹಿಂಗಿದೀವಿ. ಇಲ್ಲಿ ಬರ್ತಕ್ಕಂಥ ಪೆನ್ನಾರ್ ಇರ್ಬೋದು, ಕೃಷ್ಣ ಇರ್ಬೋದು, ಕುಡಿಲಿಕ್ಕೆ ನೀರು ಕೇಳಿದ್ರೆ ರಾಜಕಾರಣ ಸ್ಟಾರ್ಟ್ ಮಾಡ್ತಾರೆ. ಬಹುಶಃ ನೀವೆಲ್ಲ ಗೊತ್ತಿರ್ಬೋದು, ಲಾಸ್ಟ್ ನಾನು ಸೆಷನ್ ಒಂದು ಗಲಾಟೆ ಮಾಡಿದೆ. ಜೋಡಿ ಗ್ರಾಮ ನಾನು ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಜೋಡಿ ಗ್ರಾಮ ಅಂತ ಮಾಡಿದ್ದೆ, ಸಾಕಷ್ಟು ಜನಕ್ಕೆ ಪಾಣಿ ಬರ್ತಾ ಇಲ್ಲ. ಇವತ್ತು ಕೇವಲ ಒಂದು ತಿಂಗಳ ಸಮಸ್ಯೆಯನ್ನು ಬಗೆಹರಿಸಿ ಸುಮಾರು ಇಪ್ಪತ್ತೆರಡು ಹಳ್ಳಿಗಳಲ್ಲಿ ಪಾಣಿ ಬರ್ತಕ್ಕಂಥ ವ್ಯವಸ್ಥೆಯನ್ನು ಆಗ್ತಾ ಇದೆ. ಇವತ್ತು ಇವತ್ತು ನಾನು ರೈತರಿಗೆ ಯಾಕೆ ಹಣ ಕೊಡ್ತಾ ಇಲ್ಲ ಅನ್ನೋ ಕ್ರಮಕ್ಕೆ ಮಂಗಳವಾರದ ಬುಧವಾರ ನಿಮ್ಮ ಉದ್ದೇಶವಾಗಿ ನಿಮ್ಮ ಪರವಾಗಿ ನಾನು ಸರ್ಕಾರದ ಮೇಲೆ ಗಲಾಟೆ ಮಾಡ್ತಾ ಇದ್ದೀನಿ. ನಮ್ ದುಡ್ಡನ್ನ ವಾಪಸ್ ಕೊಡಿ, ಯಾಕೆ ಹಣ ನಿಲ್ಸಿದ್ರೆ ನಮ್ಮ ಆರು ತಿಂಗಳಿಂದ ಎಪ್ಪತ್ತೆಂಟು ಕೋಟಿ ರೂಪಾಯಿ ನಾವು ಹಾಲು ದುಡ್ಡು ಕೊಡ್ಬೇಕು, ಎಣ್ಣೆ ಕೊಡ್ತಾರೆ ದುಡ್ಡು, ಬೀದಿ ಬೀದಿಗಳ ಎಣ್ಣೆ ಮಾರ್ತಾರೆ. ಎಲ್ಲೆಲ್ಲಿ ಸಾವಿರ ಜನ ಇದ್ದಾರೆ ಅಲ್ಲೆಲ್ಲ ಬೆಳಗ್ಗೆ ಐದು ಗಂಟೆ ಯಾವ್ದೋ ರಾಮಕ್ಕನ ಅಂಗಡಿಯಲ್ಲಿ ಪಾಂಬವನ ಎಣ್ಣೆ ಮಾರೋದು. ಯಾಕೆ ಹೇಳಿ? ಸರ್ಕಾರಕ್ಕೆ ದುಡ್ಡು ಬೇಕು. ಎಣ್ಣೆಗಿರ್ತಕ್ಕಂಥ ಮರ್ಯಾದೆ ಇವತ್ತು ಹಾಲ್ಗಿಲ್ಲ, ನಮ್ಮ ರೈತರಿಗಿಲ್ಲ. ಬಹುಶಃ ನೀವು ಇವತ್ತು ತುಂಬಾ ಒಳ್ಳೆ ಇರ್ತಕ್ಕಂಥ ಆಡಳಿತ ಮಂಡಳಿ ಇದೆ. ಇವತ್ತು ಇರ್ತಕ್ಕಂಥ ಒಂದು ಆಡಳಿತ ಏನು ವರ್ಗ ಇದೆ ಇವತ್ತು, ಒಂದು ಹರೀಶ್ ಇರ್ಬೋದು, ಅನ್ವೇಷ್ ಇರ್ಬೋದು, ಕಡೆ ತುಂಬಾ ಅದ್ಭುತ ಮಾಡ್ತಿದ್ದಾರೆ. ದೊಡ್ಡ ಭವನವನ್ನು ತಂದಿದ್ದಾರೆ, ಸೋಲಾರ್ ತರ್ತಾ ಇದ್ದಾರೆ. ಮುಂದಿನ ದಿವಸಗಳಲ್ಲಿ ನಾನು ಇವತ್ತು ಒಂದು ಭಾಷಣ ಕೊಡ್ತಾ ಇದ್ದೀನಿ. ಕುಮಾರಸ್ವಾಮಿ ಅವರು ಉಕ್ಕು ಮತ್ತು ದೊಡ್ಡ ಕೈಗಾರಿಕಾ ಮಂತ್ರಿ ಆಗಿದ್ದಾರೆ. ಇವತ್ತು ಬಹುಶಃ ಐದು ವರ್ಷದಲ್ಲಿ ನಾನು ಹೋಗೋ ಒಳಗಡೆ ಬೃಹತ್ ಕೈಗಾರಿಕಾ ಒಂದು ಉದ್ದಿಮೆನ ತಂದೇ ತರ್ತೀನಿ ಮುಳಬಾಗಿಲು ಅಂತ ಇವತ್ತು ನಿಮ್ಮೊಂದೊಂದು ಮಾತು ಕೊಡ್ತಾ ಇದ್ದೀನಿ. ಸೊ ಸಾಕಷ್ಟು ವಿಷಯಗಳು ನಡೀತಾ ಇದೆ. ಒಂದು ಸಿ ಎಸ್ ಆರ್ ಫಂಡ್ ಮುಖಾಂತರ ಒಂದು ಸ್ಟೇಡಿಯಂ ನ ತರಬೇಕಂತ ಆಲ್ರೆಡಿ ಮನವಿ ಹೋಗಿದೆ, ಒಂದು ಹೈಟೆಕ್ ಬಸ್ ಸ್ಟ್ಯಾಂಡ್ ತರಬೇಕಂತ ಮನವಿ ಹೋಗಿದೆ. ಖಂಡಿತವಾಗ್ಲೂ ಮುಂದಿನ ದಿವಸದಲ್ಲಿ ನಾನೆಲ್ಲಾ ರೈತರಿಗೆ ಒಂದೇ ಹೇಳ್ತಾ ಇದ್ದೀನಿ, ಆಲ್ರೆಡಿ ಕಡಿಮೆ ಆಗಿದೆ ಅಂತ ನೀವು ಚಿಂತೆ ಬಿಡಬೇಕಾಗಿಲ್ಲ. ನೀವು ಕಳಿಸಿರ್ತಕ್ಕಂಥ ಓಟ ಕಳಿಸಿರ್ತಕ್ಕಂಥ ನಿಮ್ಮ ಮಕ್ಕಳನ್ನ ಚಲಾಯಿಸೋಕೆ ಖಂಡಿತವಾಗಿ ನಾನು ಹೋರಾಟ ಮಾಡೇ ಮಾಡ್ತೀನಿ. ಮಂಗಳವಾರ ಅಥವಾ ಬುಧವಾರ ನಾನು ಜೀರೋ ಅವರಲ್ಲಿ ಈ ಪ್ರಶ್ನೆ ಹಾಕಿ ಹಾಕಿ ಯಾಕೆ ಕೊಟ್ಟಿಲ್ಲ ಅಂತ ಸಿಎಂಗೆ ಪ್ರಶ್ನೆ ಮಾಡ್ತೀನಿ. ಮುಂದಿನ ದಿವಸ ಒಳ್ಳೇದಾಗೋ ತರ ಮಾಡ್ತಾ ಅಂತ ಹೇಳ್ತಾ ಸುಮಾ ಅದ್ಭುತವಾಗಿ ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ. ಸೊ ನಾವು ಒಂದಂತ ಹೇಳ್ತೀನಿ, ಯಾರನ್ನು ನಂಬಿ ನೀವು ಬದುಕುವಂತ ಪರಿಸ್ಥಿತಿ ಬೇಡ, ನಿಮ್ಮ ನಂಬಿ ನೀವು ಬದುಕಿ.
ನಿಮ್ಮ ಕೃಷಿ ನಂಬಿ ನೀವು ಬದುಕಿ, ಯಾವ್ದು ನೀರೇ ಬರೋ ಪರವಾಗಿಲ್ಲ, ನಮ್ಮ ಸ್ವಯಂನಿಂದ ನಾವು ಬದುಕೋಣ ಅಂತ ಹೇಳ್ತಾ, ಖಂಡಿತವಾಗ್ಲೂ ಮುಳಬಾಗಿಲು ತಾಲೂಕಿನ ಜನ, ಕೋಲಾರ ಜನ ಇನ್ನೊಬ್ಬರು ನಂಬಿ ಬದುಕುವಂತ ಜನ ಅಲ್ಲ, ನಮ್ಮ ನಂಬಿ ನಾವು ಬದುಕುವಂತ ಜನ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ವಂದಿಸ್ತಾ, ಸಾಕಷ್ಟು ಒಂದು ಅದ್ಭುತವಾದ ಕಾರ್ಯಕ್ರಮನ ಮಾಡಿದ್ದಾರೆ. ಸೊ ಖಂಡಿತವಾಗ್ಲೂ ನನಗಂತೂ ಒಂದು ಖುಷಿ ಅಂತ ಹೇಳ್ತೀನಿ ಸರ್, ನಾನು ಸತ್ಯ ಮಾತಾಡ್ತೀನಿ ಸರ್. ನಾನು ಮಂಡಿಕಲ್ ವೆಂಕಟೇಶ್ ನಾನು ನೋಡಿಲ್ಲ, ನಾನು ಆಲಂಗೂರ್ ಸೀನಣ್ಣ ನೋಡಿಲ್ಲ, ಆಯಣ್ಣ ನೋಡಿ ಈ ಅಣ್ಣ ನೋಡಿಲ್ಲ. ಬಹುಶಃ ಡೈರಿ ಅಂತ ಬಂದಾಗ ನಾನು ಸೋತ ಮೇಲೆ ನಾನು ಸೋತ ಮೇಲೆ ನನ್ನ ಕೈಯಿಂದ ನನ್ನ ಜೊತೆಗೂಡಿ ನಲವತ್ತೆರಡು ಹೊಸ ಡೈರಿಗಳನ್ನ ಉತ್ಪತ್ತಿ ಮಾಡಿದ್ದಾರೆ ಕಾಡೇಪಲ್ಲಿ ಅವರು, ನಾಗರಾಜಣ್ಣವರು. ಬಹುಶಃ ನನಗೆ ರಾಜಕಾರಣ ಗೊತ್ತಿಲ್ಲ, ನನಗೆ ನಾನು ಸೋತ ಮೇಲೆ ನಾನು ಅವ್ರ ಜೊತೆ ನಲವತ್ತೆರಡು ಹಳ್ಳಿಗೆ ಹೋಗಿ ನಾನು ಉದ್ಘಾಟನೆ ಮಾಡಿದ್ದೀನಿ. ಬಟ್ ಸೋತ್ರು ಕೂಡ ನಮ್ಮ ನಾಯಕರು ಅಂತ ಕರ್ಕೊಂಡು ಹೋಗಿದ್ದಾರೆ. ಬಹುಶಃ ನಾನು ಇವತ್ತು ಮಾತು ಕೊಡ್ತಿದ್ದೀನಿ, ನೀವು ಎಲ್ಲೆಲ್ಲಿ ಹೊಸ ಡೈರಿ ಕಟ್ಬೇಕು ಅನ್ಕೊಂಡಿದ್ರೆ, ಹೊಸ ಬಿಲ್ಡಿಂಗ್ ಕಟ್ಬೇಕಂತಿದ್ರೆ, ನನ್ನ ನಿಧಿಯಿಂದ, ಶಾಸಕ ನಿಧಿಯಿಂದ ಪ್ರತಿ ಊರಿಗೂ ಮೂರ್ ಲಕ್ಷ ರೂಪಾಯಿ ಕೊಡ್ತೀನಿ ನಾನು. ಎಷ್ಟು? ಮೂರ್ ಲಕ್ಷ ರೂಪಾಯಿ ಕೊಡ್ತೀನಿ. ಎಲ್ಲೆಲ್ಲಿ ಬಾಡಿಗೆ ಬಿಲ್ಡಿಂಗ್ ಇದೆಯೋ ಸ್ವಂತ ಬಿಲ್ಡಿಂಗ್ ಮಾಡಿ ನನ್ನ ನಿಧಿಯಿಂದ ಮೂರ್ ಲಕ್ಷ ರೂಪಾಯಿ ನಿಮ್ಗೆ ಎಲ್ಲೆಲ್ಲಿ ಕಟ್ತೀರೋ ನಾನು ಕೊಡ್ತೀನಿ ಅಂತ ಹೇಳ್ತಾ, ಇವತ್ತು ಸಾಕಷ್ಟು ಜನಕ್ಕೆ ನೀವು ಏನು ಉತ್ತೇಜನಕ್ಕೋಸ್ಕರ ಅವ್ರನ್ನ ಇದ್ ಮಾಡ್ಲಿಕ್ಕೆ ಬಹುಮಾನ ಕೊಟ್ಟಿದ್ದಾರೆ. ತಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ಸಾಕಷ್ಟು ಜನ ಕಾಂಗ್ರೆಸ್ ನಾಯಕರು ಕೂಡ, ಕಾಂಗ್ರೆಸ್ ಶಾಸಕರು ಕೂಡ ನಮ್ಮ ಜಿಲ್ಲೆಯಲ್ಲಿದ್ದಾರೆ. ನಾನು ಶಾಸಕರು, ಕಾಂಗ್ರೆಸ್ ಶಾಸಕರಿಗೆ ಒಂದು ಕಿವಿ ಮಾತು ಹೇಳ್ತೀನಿ, ಒಬ್ಬ ತಮ್ಮನ ನಿಮ್ಮ ಮನವಿ ಮಾಡ್ತೀನಿ, ಒಂದು ಅಭಿವೃದ್ಧಿಗೋಸ್ಕರ, ರೈತರ ಹೋರಾಟಕ್ಕೋಸ್ಕರ, ರೈತರು ಇವತ್ತು ಏನು ಬದುಕ್ ಬರ್ತಾ ಇದ್ರೆ ಅದಕ್ಕೆಲ್ಲ ನೀವೆಲ್ಲ ಒಗ್ಗಟ್ಟಾಗಿ ಸಿಎಂ ಹತ್ರ ಮಾತಾಡಿ ಅಂತ ಹೇಳ್ತಾ, ಖಂಡಿತವಾಗಿ ನೀವೆಲ್ಲ ಮಾತಾಡಿದ್ರೆ ಕೆಲಸ ಆಗುತ್ತೆ. ಯಾಕಂದ್ರೆ ನಿಮ್ದೇ ಸರ್ಕಾರ ಇದೆ, ನೀವೇನು ಹೋರಾಟ ಮಾಡ್ಬೇಕಾಗಿಲ್ಲ, ಅದು ನಿಮ್ದೇ ಸರ್ಕಾರ, ನೀವು ಮನವಿ ಮಾಡಿದ್ರೆ ಆಗುತ್ತೆ ಅಂತ ಹೇಳ್ತಾ, ಅಲ್ಲಿ ಇಲ್ಲಿ ಎಲ್ಲೋ ಮಾತಾಡೋ ಬದಲು ಖಂಡಿತವಾಗಿ ಸಿಎಂ ಹತ್ರ ಮಾತಾಡಿ ಅಂತ ಹೇಳ್ತಾ, ನನ್ನ ರೈತರಿಗೆ ಒಳ್ಳೇದಾಗ್ಲಿ, ರೈತರ ಮುಖದಲ್ಲಿ ಒಂದು ಮಂದಾಸ ಕಾಣಿಸ್ರೆ ಎಲ್ಲಾ ಬಿಸ್ನೆಸ್ ಚೆನ್ನಾಗಾಗುತ್ತೆ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲ ಒಂದು ಸಲ ನನ್ನ ಮಾತು ಮುಗಿಸ್ತೀನಿ. ಖಂಡಿತವಾಗ್ಲೂ ಮುಂದಿನ ನ್ಯೂಸ್ನಲ್ಲಿ ಎಲ್ಲ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಒಂದು ಸಲ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.